EDENS NEWSಗೆ ಸ್ವಾಗತ. ನಾನು ರಚನಾ. ಪೋಕ್ಸೋ ಪ್ರಕರಣದಲ್ಲಿ ಬಿಜೆಪಿಯ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪರನ್ನ ಬಂಧಿಸಲು ನಿರ್ದೇಶನ ನೀಡಬೇಕು ಅಂತ ಸಂತ್ರಸ್ತೆಯ ಸಹೋದರ ಕರ್ನಾಟಕ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಘಟನೆ ನಡೆದು ಹಲವು ತಿಂಗಳುಗಳಾದರೂ ಪೊಲೀಸರಿಂದ ಕ್ರಮವಿಲ್ಲ. ಯಡಿಯೂರಪ್ಪರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿಲ್ಲ. ಮಾಜಿ ಸಿಎಂ ಬಿಎಸ್ವೈ ಮನೆಯ ಸಿಸಿಟಿವಿ ದೃಶ್ಯಾವಳಿ ಸೀಸ್ ಮಾಡಿಲ್ಲ ಅಂತ ಸಂತ್ರಸ್ತೆಯ ಸಹೋದರ ರಿಟ್ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಾದ್ಯಂತ ಮಳೆರಾಯ ಅಬ್ಬರಿಸಿದ್ದು ಮಳೆಯ ಆರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬಸವ ಕಲ್ಯಾಣ ನಗರದ ಬಸ್ ನಿಲ್ದಾಣದಲ್ಲಿ ಸ್ವಿಮ್ಮಿಂಗ್ ಪೂಲ್ನಂತೆ ಮಳೆ ನೀರು ನಿಂತಿದ್ದು ವಾಹನ ಸವಾರರು ಸೇರಿದಂತೆ ಪ್ರಯಾಣಿಕರು ಕಾಲ್ನಡಿಗೆಯಲ್ಲಿ ಓಡಾಡಲು ಸಹ ಪರದಾಡುವಂತಾಗಿದೆ. ಇನ್ನು ಹಲವು ವರ್ಷಗಳಿಂದ ಈ ಸಮಸ್ಯೆ ಕಂಡು ಬಂದರೂ ಕೂಡ ಅಧಿಕಾರಿಗಳಾಗಲಿ ರಾಜಕೀಯ ನಾಯಕರುಗಳಾಗಲಿ ಯಾರು ಕೂಡ ತಲೆಕೆಡಿಸಿಕೊಂಡಿಲ್ಲ. ಬಸ್ ನಿಲ್ದಾಣದ ಆವರಣದಲ್ಲಿ ತಯಾರಾದ ಅವೈಜ್ಞಾನಿಕ ರಸ್ತೆ ಹಾಗೂ ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದಿರುವ ಕಾರಣ ಮಳೆ ನೀರು ನಿಂತಲ್ಲೇ ನಿಂತು ಪ್ರಯಾಣಿಕರು ಮತ್ತು ವಾಹನ ಸವಾರರು ಪರದಾಡುವಂತಾಗಿದೆ. ಇನ್ನು ಪ್ರತಿ ವರ್ಷ ಮಳೆಗಾಲದಲ್ಲಿ ಇದೇ ಸಮಸ್ಯೆ, ಆದ್ರೆ ಯಾವೊಬ್ಬ ಅಧಿಕಾರಿಯೂ ಸಮಸ್ಯೆ ಬಗೆಹರಿಸಲು ಪ್ರಯತ್ನ ಮಾಡಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಈಗಲಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸ್ತಾರಾ ಅಂತ ಕಾದು ನೋಡಬೇಕಿದೆ.
ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಯಾದ ರಾಮಕೃಷ್ಣ ಹೆಗಡೆ ಅವರ ಅವಧಿಯಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿದ್ದು, ಅದರಾದ ನಂತರ ಸುಮಾರು ವರ್ಷದಿಂದ ಬಸ್ ಸ್ಟ್ಯಾಂಡ್ ಒಳಗಡೆ ಇರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಇಲ್ಲಿ ಮಳೆ ಮಳೆಗಾಲ ಬಂದಾಗ ಏನಪ್ಪ ಅಂದ್ರೆ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡೋವರೆಗಿಲ್ಲ. ಕೂಡಲೇ ಏನಪ್ಪ ಅಂದ್ರೆ ಇಲ್ಲಿನ ಸಂಬಂಧಪಟ್ಟ ಶಾಸಕರು ಮತ್ತು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ವಿಜಯ್ ಸಿಂಗ್ ಸಾಹೇಬ್ರೆ ಕೂಡಲೇ ಬಂದೇನಪ್ಪ ಅಂದ್ರ ಈ ಬಸ್ ಸ್ಟ್ಯಾಂಡದಲ್ಲಿ ಒಳಗಂತ ನೀರು ಬರ್ತಕ್ಕಂಥ ಒಳಗಿನ ಡ್ರೈನೇಜ್ ನೀರು ಮಾಡಿ ಏನಪ್ಪ ಅಂದ್ರೆ ಸೀದಾ ಒಳಗಿಂದ ಹೊರಗೆ ಹೋಗ್ಬೇಕಂತ ತೀರಾ ತಮಗೆ ನಾನು ಕೇಳ್ಕೊಳ್ತೀನಿ. ಇಲ್ಲವಾದರೆ ಮುಂದಿನ ಮಳೆಗಾಲದಲ್ಲಿ ಮತ್ತಷ್ಟು ಹಿಂಗೆ ಪರಿಸ್ಥಿತಿ ಉದ್ಭವವಾಗುತ್ತದೆ. ತಾವು ಕೂಡಲೇ ಬಂದೇನಪ್ಪ ಅಂದ್ರೆ ಈಗ ಬಸ್ ಸ್ಟ್ಯಾಂಡ್ ಸ್ವಚ್ಛಗೊಳಿಸಬೇಕಾಗಿ ಅಲ್ಲಲ್ಲಿ ನಿಂತಿರುವಂತ ನೀರನ್ನು ಡ್ರೈನೇಜ್ಗಳನ್ನು ತುಂಬ ಹೋಗಿವೆ. ತಾವು ದಯಮಾಡಿ ಮಾನ್ಯ ಸಂಬಂಧಪಟ್ಟ ನಗರಸಭೆ ಆಯುಕ್ತರು ಬಂದು ಕೂಡಲೇ ಪರಿಶೀಲನೆ ಮಾಡಬೇಕೆಂದು ತಮಗೆ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಿದ್ದೇನೆ. ನನ್ನ ಹೆಸರು ಧನರಾಜ್ ಬಿ ರಾಜರು, ನಗರ ಘಟಕ ಜೆ ಡಿ ಎಸ್ ಪ್ರಧಾನ ಕಾರ್ಯದರ್ಶಿ ಧನರಾಜ್ ರಾಜರು. ಇಂದು ಬಸವ ಕಲ್ಯಾಣದ ಬಸ್ ನಿಲ್ದಾಣದ ಬಸ್ ಸ್ಟ್ಯಾಂಡ್ ಅಲ್ಲಿ ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಯಾದ ರಾಮಕೃಷ್ಣ ಹೆಗಡೆ ಅವರ ಅವಧಿಯಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿದ್ದು, ಅದರಾದ ನಂತರ ಸುಮಾರು ವರ್ಷದಿಂದ ಬಸ್ ಸ್ಟ್ಯಾಂಡ್ ಒಳಗಡೆ ಇರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಇಲ್ಲಿ ಮಳೆ ಮಳೆಗಾಲ ಬಂದಾಗ ಏನಪ್ಪ ಅಂದ್ರೆ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡೋವರೆಗಿಲ್ಲ. ಕೂಡಲೇ ಏನಪ್ಪ ಅಂದ್ರೆ ಇಲ್ಲಿನ ಸಂಬಂಧಪಟ್ಟ ಶಾಸಕರು ಮತ್ತು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು.
ಬೆಳಗಾವಿ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ನ ಎಸ್ಸಿ ಘಟಕದ ಅಧ್ಯಕ್ಷರಾದ ಬಾಳೇಶ್ ದಾಸನಕಟ್ಟೆ ಅವರ ನೇತೃತ್ವದ ಬಳಗ ಸುಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಸತೀಶ್ ಜಾರಕಿಹೊಳಿ ಅವರು ಆದಷ್ಟು ಬೇಗ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂಬ ತಮ್ಮ ಬೇಡಿಕೆಯನ್ನ ಈಡೇರಿಸಲಿ ಅಂತ ಬೇಡಿಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಬೆಂಬಲಿಗರ ಅನುಯಾಯಿಗಳ ಅಭಿಲಾಷೆ ಇಂದು ದೈವ ಸನ್ನಿಧಿವರೆಗೂ ಬಂದಿದ್ದು ಎಲ್ಲವೂ ಒಳ್ಳೆಯದಾಗುತ್ತದೆ ಎಂಬ ಭರವಸೆಯನ್ನ ಇಟ್ಟುಕೊಂಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಅವರ ಭಾವಚಿತ್ರ ಹಿಡಿದು ಸತೀಶ್ ಅಣ್ಣ ಅವರಿಗೆ ಜೈ ಅಂತ ಘೋಷಣೆ ಕೂಗಿದ್ದಾರೆ. ಇನ್ನು ಬೆಳಗಾವಿ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ನ ಎಸ್ಟಿ ಘಟಕದ ಅಧ್ಯಕ್ಷರಾದ ಬಾಳೇಶ್ ದಾಸನಕಟ್ಟಿ ಅವರ ನೇತೃತ್ವದ ಬಳಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿತು. ಸತೀಶ್ ಜಾರಕಿಹೊಳಿ ಅವರು ಆದಷ್ಟು ಬೇಗ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂಬ ತಮ್ಮ ಬೇಡಿಕೆಯನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು. ಸತೀಶ್ ಜಾರಕಿಹೊಳಿ ಅವರು ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಬೆಂಬಲಿಗರ ಅನುಯಾಯಿಗಳ ಅಭಿಲಾಷೆ ಇಂದು ದೈವ ಸನ್ನಿಧಿವರೆಗೂ ಕೂಡ ಬಂದಿದೆ. ಇನ್ನು ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಎಂಬ ಭರವಸೆಯನ್ನ ಇಟ್ಟುಕೊಂಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಅವರ ಭಾವ ಸತೀಶ್ ಅಣ್ಣ ಅವರಿಗೆ ಜೈ ಅಂತ ಘೋಷಣೆ ಕೂಗಿದ್ದಾರೆ.
ದೇವಸ್ಥಾನದಲ್ಲಿ ಅವರ ಅಭಿಮಾನಿಗಳು ಇವತ್ತು ನಾವು ಹರಕೆ ಹೊತ್ತು ಅವರಿಗೆ ನಾವು ಶುಭ ಹಾರೈಸಿ ಬರುವ ದಿನಗಳಲ್ಲಿ ನಮ್ಮ ಸತೀಶನ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗಬೇಕಂತ ನಮ್ಮ ಆಸೆ ಇರುತ್ತದೆ.
ಹ್ಮ್
ಹೀಗಾಗಿ ಸತೀಶನ ಜಾರಕಿಹೊಳಿ ಅವರು ಆಗ್ಬೇಕಂತೇಳಿ ಈ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅವರ ಅಭಿಮಾನಿಗಳು ಇವತ್ತು ನಾವು ಹರಕೆ ಹೊತ್ತು ಅವರಿಗೆ ನಾವು ಶುಭ ಹಾರೈಸಿ ಬರುವ ದಿನಗಳಲ್ಲಿ ನಮ್ಮ ಸತೀಶನ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮ ಆಸೆ ಇರುತ್ತದೆ.
ಹ್ಮ್
ಹೀಗಾಗಿ ಸತೀಶನ ಜಾರಕಿಹೊಳಿ ಅವರು ಆಗ್ಬೇಕಂತೇಳಿ ಈ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅವರ ಅಭಿಮಾನಿಗಳು ಇವತ್ತು ನಾವು ಹರಕೆ ಹೊತ್ತು ಅವರಿಗೆ ನಾವು ಶುಭ ಹಾರೈಸಿ.
ದಾವಣಗೆರೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಸೋಲಿಗೆ ಕಾರಣರಾದ ಸಚಿವರು ರಾಜೀನಾಮೆ ನೀಡುವಂತೆ ಚನ್ನಗಿರಿ ಶಾಸಕ ಆಗ್ರಹಿಸಿದ್ದಾರೆ. ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಪಕ್ಷಕ್ಕೆ ಲೀಡ್ ಕೊಡಿಸಿಲ್ಲ ಅಂತವರಿಗೆಲ್ಲರಿಗೆ ರಾಜೀನಾಮೆ ಪಡೆಯಿರಿ ಅಂತ ಸಿಎಂ ಹಾಗೂ ಡಿಕೆ ಶಿವಕುಮಾರ್ಗೆ ಚನ್ನಗಿರಿ ಶಾಸಕ ಶಿವಗಂಗಾ ಬಸವ ಆಗ್ರಹಿಸಿದ್ದಾರೆ. ತಾವು ಪ್ರತಿನಿಧಿಸುವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುನ್ನಡೆ ಕೊಡಿಸದ ಹಾಗೂ ಪಕ್ಷ ಗೆಲ್ಲಿಸದ ಸಚಿವರಿಗೆ ಸಚಿವ ಸಂಪುಟದಿಂದ ಕೊಕ್ ನೀಡಬೇಕು, ಹೊಸಬರಿಗೆ ಅವಕಾಶ ನೀಡಬೇಕು ಅಂತ ಶಿವಗಂಗಾ ಬಸವರಾಜ್ ಆಗ್ರಹಿಸಿದ್ದಾರೆ.
ಮೂಲಕ ಅವ್ರಿಗೆ ಮನವಿ ಮಾಡ್ತೀನಿ. ಹೇಳಿದರೆ ಅವರು ಏನು ಹೇಳಿದ್ರು ನಮ್ಮ ಗುರುಗಳವರು, ಅದಕ್ಕೆ ನಂದೇನು ವಿರೋಧ. ಈಗ ಮಂತ್ರಿಗಳು ಯಾರ್ಯಾರು ಅವರ ಕಾನ್ಸ್ಟಿಟ್ಯೂಯೆನ್ಸಿ ಅವರ ಕ್ಷೇತ್ರಗಳಲ್ಲಿ ಲೀಡ್ ಕೊಟ್ಟಿಲ್ಲೋ ಅವರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೀನಿ. ಜೊತೆಗೆ ಮಾನ್ಯ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ರಾಹುಲ್ ಗಾಂಧಿ ಸರ್ ಅವರಿಗೆ ಮನವಿ ಮಾಡ್ತೀನಿ. ಯಾರ್ಯಾರು ಅವರವರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಲೀಡ್ ಕೊಟ್ಟಿಲ್ಲ ಪಕ್ಷಕ್ಕೆ ಅಂಥವ್ರು ರಾಜೀನಾಮೆ ಪಡ್ಕೋಬೇಕು, ಜೊತೆಗೆ ನೂತನ ಸಚಿವರನ್ನ ಆಯ್ಕೆ ಮಾಡಬೇಕು ಅಂತ ನಾನು ಈ ಮೂಲಕ ಅವ್ರಿಗೆ ಮನವಿ ಮಾಡ್ತೀನಿ. ಹೇಳಿದರೆ ಅವರು ಏನು ಹೇಳಿದ್ರು ನಮ್ಮ ಗುರುಗಳವರು, ಅದಕ್ಕೆ ನಂದೇನು ವಿರೋಧ ಇಲ್ಲ. ಅವ್ರು ಏನು ಬೈದ್ರು ಹೇಳಿದ್ರು ನಮಗೆ ಆಶೀರ್ವಾದನೇ, ಆದರೆ ಸತ್ಯ ಏನಿದೆ ಅದು ಹೇಳ್ಬೇಕಲ್ಲ. ಈಗ ಮಂತ್ರಿ.
ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ನಗರದ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ರಾಜ್ಯ ತಳವಾರ ಮಹಾಸಭಾ ಮತ್ತು ನೌಕರರ ಸಂಘದಿಂದ ಜಿಲ್ಲಾ ಘಟಕದ ಸಹಯೋಗದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವ ಕಾರ್ಯಕ್ರಮ ಜರುಗಿತು. ತಳವಾರ ಸಮಾಜ ರಾಜ್ಯ ನಿರ್ದೇಶಕ ಭೀಮಶಿ ತಳವಾರ, ಜಿಲ್ಲಾಧ್ಯಕ್ಷ ಚಿನ್ನು ಅಂಬಿ, ಗೌರವಾಧ್ಯಕ್ಷ ಪ್ರಭು ಗಸ್ತಿ ಸೇರಿದಂತೆ ಸಮಾಜ ಬಾಂಧವರು, ಮಹಿಳೆಯರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಕೂಡ ಮೆಲುಕು ಹಾಕ್ತಾ ಇದ್ದೀವಿ. ಹಾಗೆ ಕಾರ್ಯಕ್ರಮಕ್ಕೆ ಒಂದಿಷ್ಟು ಮೆರಗು. ಬಾಳಪ್ಪ ತಮದಡ್ಡಿ ತೀರ್ದಾಳ್ ತೊಂಬತ್ನಾಲ್ಕು ಪಾಯಿಂಟ್ ಎಪ್ಪತ್ತೆರಡು ಪ್ರತಿಶತ, ರಾಘವೇಂದ್ರ ಮುತ್ತಪ್ಪ ತಮದಡ್ಡಿ ಎಂಬತ್ತೊಂದು ಪಾಯಿಂಟ್ ಅರವತ್ತೊಂದು ಪ್ರತಿಶತ, ಶ್ವೇತಾ ಮಲ್ಲಪ್ಪ ಮೋಪಗಾರ್ ಎಂಬತ್ತೊಂದು ಪಾಯಿಂಟ್ ಆರು ಪ್ರತಿಶತ, ಸಮರ್ಥ ಮಲ್ಲಿಕಾರ್ಜುನ್ ಗಸ್ತಿ ಎಂಬತ್ತೆರಡು ಪಾಯಿಂಟ್ ನಾಲ್ಕು ಪ್ರತಿಶತ ಅಂಕಗಳನ್ನ ಗಳಿಸಿಕೊಂಡು ಇವತ್ತು ವೇದಿಕೆ ಮೇಲೆ ಅವರು ಸತ್ಕಾರವನ್ನು.
ವಿಡಿಯೋ ಮಾಡ್ರಿ, ಎಲ್ಲ ಕರೆಕ್ಟ್ ಬರ್ತೈತಿ. ಹಾಂ, ಹಿಂದಿನ ಬೋರ್ಡ್ ಬರ್ರಿ ಸುರೇಶ್, ಹಿಂದಿನ ಬೋರ್ಡು ಬರಲಿ, ಹಿಂದಿನ ಸ್ವಲ್ಪ ಬೋರ್ಡ್. ಹಾಂ, ಮ್ಯಾಲ ಮ್ಯಾಲ ತೊಗೊಂಡು ವಿಡಿಯೋ ಮಾಡ್ಕೊಂಡ್ಬಿಡಿ ಒಂದು ನಿಮಿಷ.
ವಿವೇಕಾನಂದ ಯಾವುದೋ ಒಂದು ವಾಕ್ಯವನ್ನು ಹೇಳ್ತಾರೆ, the history of the world, the history of the you people, you bleed him the yourself. ಅಂದ್ರೆ ಯಾರು ತಮ್ಮ ಮೇಲೆ ತಾವು ನಂಬಿಕೆ ಇಟ್ಕೊಂಡು ಯಾವುದೇ ಒಂದು ಸಾಧನೆಯನ್ನ ಮಾಡ್ತಾರೋ ಅವರ ಸಾಧನೆ ಇತಿಹಾಸವಾದಾಗಲೇ ಅದು ಜಗತ್ತಿನ ಇತಿಹಾಸ ಆದದ್ದು ಅಂತ. ಜಗತ್ತಿನ ಇತಿಹಾಸ ಅಂದ್ರೆ ಜಗತ್ತನ್ನು ಸೇರ್ಕೊಂಡು ನಿರ್ಮಿಸಿದಲ್ಲ, ತಾವು ನಂಬಿಕೆ ಇಟ್ಕೊಂಡು ತಾವು ಸಾಧನೆಯನ್ನ ಮಾಡಿದಾಗ ಅದು ನಮ್ಮ ಸಾಧನೆ ಆಗುತ್ತೆ. ಅದೇ ರೀತಿ ನಾವೆಲ್ಲರೂ ಸಾಧನೆಯನ್ನ ಮಾಡ್ತಾ.
ಸುದ್ದಿ ಮತ್ತಷ್ಟಿದೆ ಚಿಕ್ಕದೊಂದು ಬ್ರೇಕ್ನ ಬಳಿಕ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ಸಮೀಪದ ಎಸ್ಎಫ್ಎಸ್ ಕಾಲೇಜಿನಲ್ಲಿ June ಹದಿಮೂರರಂದು ಕಾಲೇಜಿನ ಪದವಿ ದಿನಾಚರಣೆ ಮತ್ತು ಘಟಿಕೋತ್ಸವ ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ರವರು ಕಾಲೇಜಿಗೆ ಹೊಸದಾಗಿ ನೀಡಿರುವ ಸ್ವಾಯತ್ತ ಸ್ಥಾನಮಾನವನ್ನ ಘೋಷಿಸಲಿದ್ದಾರೆ ಎಂದು ಕಾಲೇಜಿನ ಪ್ರಾಚಾರ್ಯ ರೆವಾ ಡಾಕ್ಟರ್ ಬಿನು ಎಡತುಂತ ಪರಂಬಿಲಂ ರವರು ತಿಳಿಸಿದರು. ಪದವಿ ದಿನದ ಇವೆಂಟ್ನಲ್ಲಿ ಪದವೀಧರರ ಸಾಧನೆಗಳನ್ನ ಸಂಭ್ರಮಿಸಲು ಮತ್ತು ಎಸ್ಎಫ್ಎಸ್ ಕಾಲೇಜಿನ ಹೊಸ ಯುಗವನ್ನ ಘೋಷಿಸುವುದು ಬಹಳ ಮುಖ್ಯ ಕಾರ್ಯಕ್ರಮವಾಗಿರುತ್ತದೆ. ಈ ಮಹತ್ವದ ಸಂಭ್ರಮಕ್ಕೆ ಎಲ್ಲಾ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶುಭ ಚಿಂತಕರಿಗೆ ಆಹ್ವಾನಿಸಿದರು.
Binu, uh, the principal of Saint Francis de Sales College, and I'm very happy that our friends, our media persons are here this morning, and we have some very special things to announce to everybody. We have some very important things happening this week. We have our Honorable Governor um, of Karnataka coming over for a very special function here. Um, Sri Tarwan, uh, Thawarchand um, Gehlot, our governor, will be here on Thursday. And He is going to declare our S F S College, Saint Francis de Sales College, as
Uh, College Day combined with formal uh, uh, official announcement of autonomous status of our college. Uh, the autonomous status is going to benefit a lot of students because we won't have a, uh, we won't have delays in our results, especially. Uh, when we were affiliated to university, we used to have a little bit of delay in uh, the result status. There used to be a little bit of clash between the academic calendar, and now that the uh, college has received an autonomous status, I, th- I don't think we'll be uh, going through any kind of clashes or any kind of problems uh, further. And it is going to give a lot of exposure to uh, students uh, studying uh, new trends in the studying new trends.
ನಾನು ಕೂಡ ಮಂತ್ರಿ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ ಎಂದು ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ತಿಳಿಸಿದರು. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೆಂಟರಿಂದಲೂ ಸಚಿವ ಸ್ಥಾನದ ಆಕಾಂಕ್ಷಿ ಇದ್ದೇನೆ. ವರಿಷ್ಠರು ಯಾವುದೇ ಜವಾಬ್ದಾರಿ ಕೊಟ್ಟರೂ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ. ವರಿಷ್ಠರು ಕೆಲಸ ಮಾಡುವವರನ್ನ ಗುರುತಿಸುತ್ತಾರೆ ಅನ್ನೋ ವಿಶ್ವಾಸ ನನಗೆ ಇದೆ ಅಂತ ಮಗದೊಮ್ಮೆ ಮಂತ್ರಿಗಿರಿ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ.
ಹೈಕಮಾಂಡ್ ಇದನ್ನು ಗುರುತಿಸಿ ನಮಗೆ ಜವಾಬ್ದಾರಿ ಕೊಟ್ಟರೆ ಯಾವ ಜವಾಬ್ದಾರಿ ಕೊಟ್ಟರು ನಾನು ತಗೊಳ್ಳೋಕೆ ಸಿದ್ಧನಾಗಿದ್ದೇನೆ.
ಅಲ್ಲ, ಚಾನ್ಸಸ್ ಎಷ್ಟಿದೆ ಅಂತ ಇವಾಗ ಚಾನ್ಸಸ್ ಎಷ್ಟಿದೆ ಆಫ್ಟರ್ ಎಲೆಕ್ಷನ್ ಅಂತ ಹೇಳಿ.
ಆಫ್ಟರ್ ಎಲೆಕ್ಷನ್ ಹೈಕಮಾಂಡ್ ಅವ್ರು ಡಿಸೈಡ್ ಮಾಡ್ತಾರೆ, ರಿಶಫಲ್ ಯಾವಾಗ ಮಾಡೋದು, ಹೆಂಗ್ ಮಾಡೋದು ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಅವ್ರ ಮೇಲೆ ಬಿಟ್ಟಿದ್ದು, ಅವ್ರು ಬಿಟ್ಟು ಮತ್ತೆ ಅವ್ರು ಗುರುತಿಸ್ತಾರೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೆ ಅವಕಾಶ ಮಾಡ್ಕೊಡ್ಬೇಕು. ಅವ್ರು ಏನ್ ಜವಾಬ್ದಾರಿ ಕೊಟ್ಟರು ನಾನು ಮಾಡೋದಕ್ಕೆ ಸಿದ್ಧನಾಗಿದ್ದೇನೆ. I am ready to accept any challenge. ಖಂಡಿಸ್ತೀವಿ. ನಮ್ ನಾವು ಎಲ್ಲರೂ ಕೂಡ ನಾವು ಪ್ರತಿನಿಧಿಗಳಾಗ್ಲಿ, ಸಚಿವರಾಗ್ಲಿ, ಎಲ್ಲ ಭಾಗದ ಮುಖಂಡರಾಗ್ಲಿ, ಯಾವ ಯಾವ ಕಾರಣಕ್ಕೂ, ಯಾಕಂದ್ರೆ ಕೆಲವು ಕೆಲವು ಜನ ಅಲ್ಲಿ ಇರ್ತಕ್ಕಂಥ ಕೆಲವು ಸಂಘ ಸಂಘಟನೆಗಳು ಅವರಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಒಂದು ಆದ್ಯತೆ ಸಿಗ್ತಾ ಇದೆ ಅಂತ ಹೇಳ್ತಾರಲ್ಲ, ಬಹಳಷ್ಟು ಜನ ಹೇಳಿದ್ದಾರೆ. ಆದ್ರೆ ನಾವು ಹೇಳಿದ್ರೆ ನೀವು ಬಂದು ನಮ್ ನೋಡ್ರಿ, ಇವಾಗ ನೀವು ನಿಮ್ ಭಾಗ ನೋಡ್ರಿ, ನಮ್ ಭಾಗ ಬಂದು ನೋಡ್ರಿ, ನಾವು ಅಲ್ಲಿ ಹೋಗಿ ಚುನಾವಣೆ ಮಾಡಿದ್ದೀವಿ, ಎಷ್ಟು ಹಿಂದುಳಿದ ಇದೀವಿ ಅಂತ ತಾವು ನೋಡಿ ಗೊತ್ತಾಗ್ಬೇಕಾಗ್ತದೆ ಅವರಿಗೆ. ಅವ್ರು ಬಹಳ ಜನ ಏನಾಗ್ಬಿಟ್ಟಿದೆ, ಇದು ಮೂರ್ ಸಾವಿರ ಕೋಟಿ, ಐದು ಸಾವಿರ. ನಾನು ಯಾವಾಗಲೂ ಕೂಡ ಮಂತ್ರಿ ಸ್ಥಾನದ ಆಕಾಂಕ್ಷಿ ಇದ್ದೇನೆ. ಎರಡ್ ಸಾವಿರ ಹದಿನೆಂಟರಲ್ಲೂ ನಂತರ ಎರಡ್ ಸಾವಿರ ಇಪ್ಪತ್ಮೂರಲ್ಲೂ ನಾನು ಆಕಾಂಕ್ಷಿ ಇದ್ದೇನೆ. ಈಗ ನಾವು ಪ್ರಾಮಾಣಿಕತೆಯಿಂದ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕೆಲಸ ಮಾಡ್ತಾ ಇದ್ದೀವಿ. ವರಿಷ್ಠರು ಹೈಕಮಾಂಡ್ ಇದನ್ನು ಗುರುತಿಸಿ ನಮಗೆ ಜವಾಬ್ದಾರಿ ಕೊಟ್ಟರೆ ಯಾವ ಜವಾಬ್ದಾರಿ ಕೊಟ್ಟರು ನಾನು ತಗೊಳ್ಳೋಕೆ ಸಿದ್ಧನಾಗಿದ್ದೇನೆ.
ಅಲ್ಲ, ಚಾನ್ಸಸ್ ಎಷ್ಟಿದೆ ಅಂತ ಇವಾಗ ಚಾನ್ಸಸ್ ಎಷ್ಟಿದೆ ಆಫ್ಟರ್ ಎಲೆಕ್ಷನ್ ಅಂತ ಹೇಳಿ.
ಆಫ್ಟರ್ ಎಲೆಕ್ಷನ್ ಹೈಕಮಾಂಡ್ ಅವ್ರು ಡಿಸೈಡ್ ಮಾಡ್ತಾರೆ, ರಿಶಫಲ್ ಯಾವಾಗ ಮಾಡೋದು, ಹೆಂಗ್ ಮಾಡೋದು ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಅವ್ರ ಮೇಲೆ ಬಿಟ್ಟಿದ್ದು, ಅವ್ರು ಬಿಟ್ಟು ಮತ್ತೆ ಅವ್ರು ಗುರುತಿಸ್ತಾರೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೆ ಅವಕಾಶ ಮಾಡ್ಕೊಡ್ಬೇಕು. ಅವ್ರು ಏನ್ ಜವಾಬ್ದಾರಿ ಕೊಟ್ಟರು ನಾನು ಮಾಡೋದಕ್ಕೆ ಸಿದ್ಧನಾಗಿದ್ದೇನೆ. I am ready to accept any challenge.
ಖಂಡಿಸ್ತೀವಿ. ನಮ್ ನಾವೆಲ್ಲರೂ ಕೂಡ ನಾವು ಪ್ರತಿನಿಧಿಗಳಾಗ್ಲಿ, ಸಚಿವರಾಗ್ಲಿ, ಎಲ್ಲ ಭಾಗದ ಮುಖಂಡರಾಗ್ಲಿ, ಯಾವ ಯಾವ ಕಾರಣಕ್ಕೂ, ಯಾಕಂದ್ರೆ ಕೆಲವು ಕೆಲವು ಜನ ಅಲ್ಲಿ ಇರ್ತಕ್ಕಂಥ ಕೆಲವು ಸಂಘ ಸಂಘಟನೆಗಳು ಅವರಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಒಂದು ಆದ್ಯತೆ ಸಿಗ್ತಾ ಇದೆ ಅಂತ ಹೇಳ್ತಾರಲ್ಲ, ಬಹಳಷ್ಟು ಜನ ಹೇಳಿದ್ದಾರೆ. ಆದ್ರೆ ನಾವು ಹೇಳಿದ್ರೆ ನೀವು ಬಂದು ನಮ್ ನೋಡ್ರಿ, ಇವಾಗ ನೀವು ನಿಮ್ ಭಾಗ ನೋಡ್ರಿ, ನಮ್ ಭಾಗ ಬಂದು ನೋಡ್ರಿ, ನಾವು ಅಲ್ಲಿ ಹೋಗಿ ಚುನಾವಣೆ ಮಾಡಿದ್ದೀವಿ, ಎಷ್ಟು ಹಿಂದುಳಿದ ಇದೀವಿ ಅಂತ ತಾವು ನೋಡಿ ಗೊತ್ತಾಗ್ಬೇಕಾಗ್ತದೆ ಅವ್ರಿಗೆ. ಅವ್ರು ಬಹಳ ಜನರಿಗೆ ಏನಾಗ್ಬಿಟ್ಟಿದೆ, ಇದು ಮೂರ್ ಸಾವಿರ ಕೋಟಿ, ಐದ್ ಸಾವಿರ ಕೋಟಿ ಅವರು ಕಣ್ ಕೆಂಪಾಗಿದೆ. ಆದ್ರೆ ನಮ್ಮ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಏನ್ ಅನುಕೂಲ ನಮ್ಗೆ ಏನ್ ಸಿಕ್ಕಿದೆ, ಅದು ಯಾವ ಕಾರಣಕ್ಕೂ ಅವ್ರು ಏನು ಹೇಳಿ, ಯಾರ ಸಂಘಟನೆ ಸಂಘ ಏನ್ ಮಾಡಿದ್ರು ಕೂಡ ನಾವು ಖಂಡಿಸ್ತೀವಿ, ಅದು ಏನು ಮಾಡಕ್ಕೆ ನಾವು ಬಿಡುವುದಿಲ್ಲ.
ಸಂಘಟನೆಗಳ ಮೂವ್ಮೆಂಟ್ ಹಿಂದೆ ಪೊಲಿಟಿಕಲ್ ಮೋಟಿವೇಶನ್ ಇರಬೇಕಲ್ಲ ಸರ್? ಆ ಭಾಗದ ಪೊಲಿಟಿಷಿಯನ್ಸ್ ಅದಕ್ಕೆ ಮೋಟಿವೇಟ್ ಮಾಡ್ತಾ ಇರ್ಬೋದಲ್ಲ?
ಅದು ಇವಾಗ ಸಂಘಟನೆ ಮಾಡಿದ, ಪಕ್ಷದವರು ಯಾರು ಮಾಡಿಲ್ಲ, ಮತ್ತೆ ಯಾವ ರಾಜಕೀಯವರು ಮುಂದ್ಬಂದು ಅದು ಅದರಲ್ಲಿ ಕಂಡಿಲ್ಲ. ಆದ್ರೆ ಯಾರು ಮಾಡಿದ್ರು ಕೂಡ ನಾವು ಖಂಡನೆ ಮಾಡ್ತೀವಿ. ನಮ್ಮ ಭಾಗಕ್ಕೆ ನಾವು ಭದ್ರಾಗಿರ್ತೀವಿ. ಏನಾದ್ರೂ ಅನ್ಯಾಯ ಮಾಡಿದ್ರೆ ಎಲ್ಲವನ್ನು ತ್ಯಾಗ ಮಾಡಿ ಬೀದಿಗಿಳಿತೀವಿ.
ಅಲ್ಲ ಸರ್, ಕಮಿಟಿ ಚೇರ್ಮನ್ ಇದ್ದವರೇ ಲೆಟರ್ ಬರೆದ್ರೆ
ಏನು
ಕಮಿಟಿ ಚೇರ್ಮನ್ ಅವರೇ ಲೆಟರ್ ಬರೀತಾರೆ ಸರ್.
ಅವ್ರ ಹಿಂದೆ ನಾನು ಯಾವಾಗಲೂ ಕೂಡ ಮಂತ್ರಿ ಸ್ಥಾನದ ಆಕಾಂಕ್ಷಿ ಇದ್ದೇನೆ. ಎರಡ್ ಸಾವಿರ ಹದಿನೆಂಟರಲ್ಲೂ ನಂತರ ಎರಡ್ ಸಾವಿರ ಇಪ್ಪತ್ಮೂರಲ್ಲೂ ನಾನು ಆಕಾಂಕ್ಷಿ ಇದ್ದೇನೆ. ಈಗ ನಾವು ನಾನು.
ಕುಮಾರಸ್ವಾಮಿ ಅವರು ಕೇಂದ್ರದ ಪ್ರಧಾನಿ ನರೇಂದ್ರ ಮೋದಿ ಸಂಪುಟದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಹಿನ್ನೆಲೆ ಚಿಕ್ಕಬಳ್ಳಾಪುರ ವಕೀಲರ ಸಂಘದಲ್ಲಿ ಸಿಹಿ ಹಂಚಿ ಸಂಭ್ರಮಿಸಿದರು. ಮಠಮಪ್ಪ ಆರ್ ವಕೀಲರು ಹಾಗೂ ಜೆಡಿಎಸ್ ಜಿಲ್ಲಾ ಕಾರ್ಯದರ್ಶಿ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಕೀಲರ ಸಂಘದಿಂದ ಮುನ್ನೂರ ಐವತ್ತು ಹೆಚ್ಚು ವಕೀಲರುಗಳಿಗೆ ಸಿಹಿಯನ್ನ ಹಂಚಿದ್ರು. ಸಂಪುಟ ದರ್ಜೆಯ ಕೇಂದ್ರ ಮಂತ್ರಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರಿಗೆ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ನೂತನವಾಗಿ ಸಂಸದರಾಗಿ ಆಯ್ಕೆಯಾದ ಸಂತೋಷ್ ಹಾಗೂ ಡಾಕ್ಟರ್ ಕೆ ಸುಧಾಕರ್ ರವರಿಗೂ ಶುಭಾಶಯಗಳನ್ನು ತಿಳಿಸಿದರು.
ನಾವಿನ್ನು ಕುಟ್ಕೊಂತ ಇರ್ತೀವಿ. ಬರಬಾ ಬರ್ರಿ ಎಲ್ರು, ರನ್ ರನ್ ಪಬ್ಲಿಕ್ ಎಲ್ಲ. ಯಶೋಧ ಚಲೋ ಎತ್ಕೋ ಎತ್ಕೋಪ ಎತ್ಕೋಪ. ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ ಕೇಂದ್ರದಲ್ಲಿ, ಒಳ್ಳೆ ನಮ್ಮ ರಾಜ್ಯ. ಈ ಕಡೆ ತಿರ್ಗು, ಬಾಜು ತಿರ್ಗು. ಮತ್ತೆ ಅದರ ಜೊತೆಗೆ
ಹಂಗೇರಿ ಹಂಗೇರಿ.
ಎರಡು
ತಿರಪ್ಪ ತಿರಪ್ಪ ಹೇಳಪ್ಪ.
ಸರ್, ಇನ್ನೊಂದು ತಗೊಳ್ರಿ. ನಮ್ಮ ನಾಗೇಶ್ ಅವ್ರಿಗೆ ಎರಡು ಡಬಲ್ ಸಮಾಧಾನ. ಆಯ್ತು, ಏ ಒಂದೇ ಒಂದು ತಗೊಳ್ಳೋಣ, ಸುಮ್ಮನೆ ಹಂಗೆ ತಗೊಳ್ಳೋಣ ಥರ ಮಾಡೋಣ.
ಪ್ರೀತಿಗೋಸ್ಕರ ತಗೊಳ್ಳಿ. ತಗೊಳ್ಳಿ ತಗೊಳ್ಳಿ ಪ್ಲೀಸ್. ನಾವಿನ್ನು ಕುಟ್ಕೊಂತ ಇರ್ತೀವಿ. ಬರಬಾ ಬರ್ರಿ ಎಲ್ರು, ರನ್ ರನ್ ಪಬ್ಲಿಕ್ ಎಲ್ಲ. ಅಶೋಕ ಚೆನ್ನಾಗಿ ಎತ್ಕೋ
ಬರ್ತಾ ಇರ್ತ ಬಿಡಿ.
ಎತ್ಕೋಪ ಎತ್ಕೋಪ. ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ ಕೇಂದ್ರದಲ್ಲಿ, ಒಳ್ಳೆ ನಮ್ಮ ರಾಜ್ಯ. ಈ ಕಡೆ ತಿರ್ಗು, ಬಾ. ಮತ್ತೆ ಅದರ ಜೊತೆಗೆ ಎತ್ಕೊಂಬ ಖಾಲಿ.
ಹಂಗೇರಿ ಹಂಗೇರಿ ಎರಡು
ತಿರಪ್ಪ ತಿರಪ್ಪ ಹೇಳಪ್ಪ.
ಸರ್, ಇನ್ನೊಂದು ತಗೊಳ್ರಿ. ನಮ್ಮ ನಾಗೇಶ್ ಅವ್ರಿಗೆ ಎರಡು ಡಬಲ್ ಸಮಾಧಾನ. ಆಯ್ತು, ಏ ಒಂದೇ ಒಂದು ತಗೊಳ್ಳೋಣ, ಸುಮ್ಮನೆ ಹಂಗೆ ತಗೊಳ್ಳೋಣ ಥರ ಮಾಡೋಣ.
ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಸಚಿವರಾದ ಹಿನ್ನೆಲೆ ಮಳವಳ್ಳಿ ತಾಲೂಕಿನ ಕಲುಮೆದೊಡ್ಡಿ ಹಾಗೂ ಹುಸ್ಕೂರು ಗ್ರಾಮದ ಕಾರ್ಯಕರ್ತರು ಕುಮಾರಸ್ವಾಮಿ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಮಾಡಿ ಸಂಭ್ರಮಿಸಿದರು. ಕಲುಮೆದೊಡ್ಡಿಯಿಂದ ಹುಸ್ಕೂರು ಗೇಟ್ವರೆಗೂ ಪಟಾಕಿ, ತಮಟೆ, ನಗಾರಿಯೊಂದಿಗೆ ನೂರಾರು ಕಾರ್ಯಕರ್ತರು ಮೆರವಣಿಗೆ ನಡೆಸಿ ಜೈಕಾರ ಕೂಗಿದ್ರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪುಟ್ಟಯ್ಯ ಮಾತನಾಡಿ, ದೇಶ, ರಾಜ್ಯ ಮತ್ತು ಜಿಲ್ಲೆಯನ್ನ ಕಾಪಾಡಲು ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಬಂದಿದ್ದಾರೆ. ಇದಲ್ಲದೆ ಲೋಕಸಭಾ ಎಂಟು ಕ್ಷೇತ್ರದಲ್ಲೂ ಕೂಡ ಕುಮಾರಸ್ವಾಮಿಯವರಿಗೆ ಲೀಡ್ ನೀಡಿದ ಮತದಾರರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದರು.
ಕುಮಾರಸ್ವಾಮಿ ತಳಿಯ ಕುಮಾರಸ್ವಾಮಿ ಅವ್ರಿಗೆ, ಮೋದಿ ಅವ್ರಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಅನ್ನದಾನಿ ಅವ್ರಿಗೆ, ನಮ್ಮ ರಾಜ್ಯ ಬಿಜೆಪಿ ಪಕ್ಷಕ್ಕೆ, ಮೋದಿ ಅವ್ರಿಗೆ, ಯಡಿಯೂರಪ್ಪನ್ಗೆ, ಯಡಿಯೂರಪ್ಪನ್ಗೆ, ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ.
ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.